ನಮಸ್ಕಾರ ರೀಪ ಎಲ್ಲರಿಗೂ. ಏನು ವಿಷಯ ಅಂತೀರಿ ನೀವು? ನೋಡ್ರಿ, ಬರ್ಬರ್ತ ನಮ್ಮ ಜನ ಶಾನೆ ಆಗಕತ್ತಾರ.
ಬುರುಡೆ ಬುರುಡೆ ಬಿಡ್ತೀರೇನೋ ಇಷ್ಟು ದಿನ ನೀವೆಲ್ಲ ಸೇರ್ಕೊಂಡು? ಆ ಅವ್ನು ಯಾವನೋ ಬಂದ ಒಬ್ಬ ಮುಸುಕುದಾರಿ, ಅವ್ನ ಪರವಾಗಿ ನೀವೆಲ್ಲ ನಿಂತ್ಕೊಬಿಟ್ಟು ಬುರುಡೆ ಬಿಡ್ಕೊಂಡು ಬಂದ್ಬಿಟ್ರಿ ಇಲ್ಲಿ ತನಕ. ನಿಮ್ಮನ್ನ ತಗೊಂಡೋಗಿ ಬುರುಡೆ ಹೊಡೆದಾಕ್ಬೇಕು. ಹಾಗೆ ಹೀಗೆ ನೀವಂತವ್ರು, ನೀವಿಂತವ್ರು, ನೀವು ಅದಿಸ್ಕೊಂಡಿದ್ದೀರಿ, ನೀವು ಇದಿಸ್ಕೊಂಡಿದ್ದೀರಿ, ನೀವು ಆ ಗ್ಯಾಂಗು, ನೀವು ಈ ಗ್ಯಾಂಗು ಬೈಯೋದಕ್ಕೆ ಕೆಲವರೀಗ ಸಿದ್ಧವಾಗಿರ್ತೀರಿ. ದಯವಿಟ್ಟು ಇನ್ನೂ ಆ್ಯಡ್ಸ್.
ಒಬ್ಬ ಯೂಟ್ಯೂಬರ್ ಅಂದ್ರೆ ಎಲ್ಲಾನು ಸ್ವಲ್ಪರ ಕೂಲಂಕುಷವಾಗಿ ವಿಚಾರ ಮಾಡಿ ಚಂದಗೆ ಮಾತಾಡ್ಬೇಕಾಗಿತ್ತಿಲ್ರಿ. ಏನು ಮಾಡೋದ್ರಿ, ನಮ್ಮ ಕಡೆ ಬಂದ್ ಕಾಸು ಎಲ್ಲರ ಕಡೆಯಿಂದ ಬೈಸ್ಕೊಳಕತ್ತಾರ ಪಾಪ. ಏನು ಹಿಂಗೆ ಎಲ್ಲಾರನು ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಕಳ್ಕೊಂತ ಹೋಗೋದಕತ್ತೀವಿ, ಏನು ಮಾಡ್ತೈತಿ ನಾವು. ಒಂದನೇ ಪಾಯಿಂಟ್ನಾಗ ಒಂದು ನಾಲ್ಕು ಸಿಕ್ಕು ಅಸ್ಥಿ ಪಂಜರ, ಐದನೇ ಪಾಯಿಂಟ್ನಾಗ ಒಂದು ಹತ್ತು ಸಿಕ್ಕು, ಹಿಂಗೆಲ್ಲ ಎಸ್ ಐ ಟಿಗಳ ಮುಖಾಂತರ ಇವ್ರಿಗೇನೋ ಮಾಹಿತಿ ಬರ್ತಿತ್ತು ಅಂತೇಳಿ ಕಾಸ ಸಿಕ್ಕಾಪಟ್ಟಿ ಹೇಳ್ಬಿಡವ್ರು. ನಮಗೆ ಅದು ಎಷ್ಟು ಅನುಕೂಲ ಆಕಿತ್ರಿ ನಮ್ಮ ಸೌಜನ್ಯ ಹೋರಾಟಗಾರರಿಗೆ. ಸೌಜನ್ಯ ಹೋರಾಟಗಾರರನ್ನ ಏನೋ ಕೈ ಬಿಡುವಂಗೆ ಕಾದತ್ರಿ ಎಲ್ಲ ಯೂಟ್ಯೂಬರ್ಗಳು. ಎಲ್ಲ ಯೂಟ್ಯೂಬರ್ಗಳೆಲ್ಲ ಅಷ್ಟು ಅಟ್ಟು ಇಟ್ಟು ಕಿಮ್ಮತ್ತು ಉಳಿಸ್ಕೊಂಡವ್ರ. ಇನ್ನು ಆ ಬುರುಡೆ ಭೀಮನ್ ವಿಷಯಕ್ಕೆ ಬರೋಣ್ರಿ. ಆ ಬುರುಡೆ ಭೀಮ ನಮ್ಮ ದೇಶದವ ಅಲ್ಲ ಅಂತ ಕಾಸ ಜನಗಳು ಮಾತಾಡಕತ್ಬಿಟ್ರಿ. ಅವ್ನು ಎಲ್ಲಿಂದ ಕರ್ಕೊಂಬಂದಾರೋ ಏನು, ಆ ರೀತಿ ಮುಸುಕ್ ಹಾಕೊಂಡ್ ಕಾಸ ಏನ್ ದೊಡ್ಡ ಸ್ಪೈಡರ್ ಮ್ಯಾನ್ ನಂಗೆ ಮುಸುಕ್ ಹಾಕಿ ಅವ್ನು ಕರ್ಕೊಂಬಂದ್ಬಿಟ್ಟಾರ ಅಂತ ಕಾಸ ಜನ ಮಾತಾಡಕತ್ಬಿಟ್ರ. ಮಟ್ಟಣ್ಣ ಖರೆ ಅದು? ಅವ್ರು ಯಾವ ದೇಶದಿಂದ ಕರ್ಕೊಂಬಂದಿರ ಅದನ್ನಾರ ಹೇಳ್ರಿ ನಮ್ಮ ಬುರುಡೆ ಭೀಮರ್ನ. ದಯವಿಟ್ಟು ಒಂದ್ ಸ್ವಲ್ಪ ಜನಗಳಿಗಾರ ಹೇಳ್ರಿಲ್ಲ. ಜನಗಳಿಗೆ ಹೇಳಿಲ್ಲ ಅಂದ್ರು ನಾವು ಸೌಜನ್ಯ ಹೋರಾಟಗಾರ ಅದಾವಲ್ರಿ, ಅವ್ರಿಗಾರ ಹೇಳ್ರಿ. ಕರೆನ ರೀ, ಅದೆಲ್ಲ ನಡ್ಯಾಕತ್ತಲ್ಲ, ಅದನ್ನೆಲ್ಲ ನೆನೆಸ್ಕೊಂಡ್ರ ನಮ್ಮ ಸೌಜನ್ಯ ಹೋರಾಟಗಾರರಿಗೆಲ್ಲ ಗುಬ್ಬು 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 ಅನ್ನಕತ್ತೈತಿ. ಅದಕ್ಕೆ ಈ ಭೀಮ ಮೊದ್ಲೇಕ ಏನು ಕಂಪ್ಲೇಂಟ್ ಕೊಡಕ್ ಬಂದಿದ್ದಲ್ರಿ, ನಾನು ಸಾವಿರಾರು ಹೆಣಗಳನ್ನ ಹೂತಿಟ್ಟನಿ ಅಂತ ಕಾಸ ನಮ್ಮ ಸಮರಿಯ ಬಡಿಯವ್ರು ಹೇಳಿದ್ರಲ್ರಿ, ಆ ಟೈಪ್. ಅವಾಗ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅರುಣ್ ಕುಮಾರ್ ಅವ್ರು ಭೀಮನ ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕಂತ ಕಾಸ ಕೋರ್ಟಿಗೆ ಅರ್ಜಿ ಹಾಕಿದ್ರು. ಈಗ ಅದೇ ಪರಿಸ್ಥಿತಿ ಬರತೈತ್ರಿ. ಎಸ್ ಐ ಟಿ ಅವರು ಏನೋ ಭೀಮಂದು ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕಂತೇಳಿ, ನಾರ್ಕೋ ಅನಾಲಿಸಿಸ್ ಮಾಡ್ಬೇಕಂತೇಳಿ ವಿಚಾರ ಮಾಡಕತ್ತಾರಂತ್ರಿ. ಯಾಕಂದ್ರ ಅಕಸ್ಮಾತ್ ಆಗಿ ಇದೆಲ್ಲ ಮುಗಿದ ಮೇಲೆ ತಪ್ಪಸ್ಕೊಂತ ತಗರ ಪಾರಾಗ್ಬಿಟ್ರ ಅದಕ್ಕೆ ಅವ್ನು ಹಿಡಿದು ಇಟ್ಕೋಬೇಕಂತೇಳಿ ಎಸ್ ಐ ಟಿ ಅವ್ರ ಬಕ ಪಕ್ಷ ಕಾಯಕತ್ತಾರಂತ್ರಿ. ಏನ್ ಮಾಡ್ಬೇಕು ಅನ್ನೋದು ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಏನು ಗೊತ್ತಾಗಲ್ರಿ. ಹಿಂದಿನ ವಿಡಿಯೋದಾಗ ಹೇಳ್ದಂಗೆ ಕಾಲ್ ಮರಿ ಕಡ್ತ ಬರುವಂಗ ಕಾಂತತ್ರಿ ನಮಗೆ, ಅದೇನೋ ಬ್ಯಾರೇನ ಐತಿ. ಮುಂದೆ ಇದೆಲ್ಲ ಆತು. ಮುಂದ ವಿಷಯ ಜನಗಳಿಗೆ ಗೊತ್ತಾಗತೈತಿ, ಆ ಬುರುಡೆ ಭೀಮ ನಮ್ಮ ದೇಶದವಲ್ಲ, ಅವನ್ನ ಯಾವ್ದೋ ದೇಶದಿಂದ ಕರ್ಕೊಂಬಂದಾರು ಅಂತೇಳಿ ಜನ ಮಾತಾಡ್ಕೊಕತ್ತಾರ. ಈಗೇನ್ ಎಸ್ ಐ ಟಿ ತನಿಖೆ ನಡ್ಸಾಕತ್ತಲ್ರಿ, ಅಲ್ಲಿ ಏನು ಸಿಗವಲ್ಲ ಅನ್ನೋದು ಎಲ್ಲಾ ಜನರಿಗೆ ಮನವರಿಕೆ ಆಗತೈತಿ. ಇವರೆಲ್ಲ ಸುಳ್ಳು ಸುದ್ದಿ ಹಬ್ಸಾಕತ್ತಾರ ಅಂತೇಳಿ ಜನರಿಗೆ ಮನವರಿಕೆ ಆಗತೈತಿ. ಅಕಸ್ಮಾತಾಗಿ ಎಸ್ ಐ ಟಿ ತನಿಖೆ ಇನ್ನೇನು ಮುಗಿತೈತಿ ಅನ್ಕೊಡ್ದ ಅಂದ್ರ ಈ ಬುರುಡೆ ಭೀಮನ್ನ ಫ್ಲೈಟ್ ಹತ್ತಿಸಿ ಯಾವ್ದಾರ ದೇಶಕ್ಕೆ ಕಳಿಸ್ಬಿಟ್ರೆ ಏನ್ ಮಾಡೋದ್ರಿ?
ಇಲ್ಲಿ ಸೌಜನ್ಯ ಹೋರಾಟಗಾರರಿಗೆ ಕಡತಾನ. ಆ ಬುರುಡೆ ಭೀಮನ್ ಹಿಂದೇನ್ರಿ ದೊಡ್ಡ ದೊಡ್ಡ ವಕೀಲರ ತಂಡಗಳದಾವ. ಹಿಂಗಾಗಿ ಯಾವ್ದಾರ ದೇಶಕ್ಕೆ ಫ್ಲೈಟ್ನಾಗ ಹತ್ತಿಸಿ ಪಡ ಪಾರ್ ಮಾಡಿಬಿಟ್ರಿ ಏನ್ ಮಾಡೋದ್ರ ನಾವು? ಅದಕ್ಕೆ ಎಸ್ ಐ ಟಿ ಅವ್ರು ಅವನೇನೋ ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕಂತ ಕಾಸ ಚಿಂತೆ ಮಾಡಕತ್ತಾರಂತ್ರಿ, ವಿಚಾರ ಮಾಡಕತ್ತಾರಂತ್ರಿ. ಈ ಎಸ್ ಐ ಟಿ ಅವ್ರು ಈಗ ಮಾಡಕತ್ತಾರ ವಿಚಾರ. ಆ ದಕ್ಷಿಣ ಕನ್ನಡ ಜಿಲ್ಲೆ ಎಸ್ ಪಿ ಅವ್ರು ಅದಾರಲ್ರಿ, ಬುರುಡೆ ಭೀಮ ಸಾವಿರಾರು ಹೆಣ ಹೂತನ ಅಂದಾಗನ ನಿನ್ನ ಬ್ರೈನ್ ಮ್ಯಾಪಿಂಗ್ ಮಾಡ್ತಾನ ಮಗನ ಅಂತೇಳಿ ಕೋರ್ಟಿಗೆ ಅರ್ಜಿ ಹಾಕಿದ್ರಂತ್ರಿ ಅರುಣ್ ಕುಮಾರ್ ಅವ್ರು, ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವ್ರು. ಈಗ ಆ ಎಸ್ ಪಿ ಅವ್ರನ್ನ ಜನಗಳು ಹೀರೋ ತರ ನೋಡಕತ್ತಾರ್ರಿ. ಹಿಂಗಾದ್ರ ಸೌಜನ್ಯ ಹೋರಾಟಗಾರರು ಏನು ಭೀಮನ ಹಿಂದೆ ನಿಂತವ್ರಿಗೆ ಎಲ್ಲಾರ್ಗೆ ಕಡ್ಕೊಂಡ್ರೋದು ಗ್ಯಾರಂಟಿನ ನಮಗ್. ಮುಂದೆ ಏನ್ ಮಾಡ್ಬೇಕು ಮಟ್ಟಣ್ಣ Mahesh Shetty timarody ಅವ್ರೇ, ಬೇಗ ಮಾಡ್ರಿಲ್ಲ, ಮತ್ತೆ ಯಾವ್ದಾರ ಒಂದು ಹೊಸ ಕತೆ ಮಾಡ್ರಿ. ಇನ್ನು ಆ ಅನನ್ಯ ಭಟ್ರಿ ಹದಿನೆಂಟನೇ ವಯಸ್ಸಿನಾಗ ಮಣಿಪಾಲದಾಗ ಎಂ ಬಿ ಬಿ ಎಸ್ ಕಲಿಯಾಕತ್ತಿದ್ಲ ನನ್ನ ಮಗಳು.
ಕಾಣೆಯಾಗಿದ್ದಾರೆ ಸುಜಾತ ಭಟ್.
ತನ್ನ ಗೆಳತಿಯರ್ ಕೂಡ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳ ನೋಡ್ಕೊಂಡ್ ಬರ್ತಾವಂತ ಕಾಸ್ ಹೋದವ್ರು ಅತ್ತಾಗ ಪತ್ತನೇ ಇಲ್ಲಂತ್ರಿ. ಅವ್ರ ತಾಯಿ ಸುಜಾತ ಭಟ್ ಹೇಳಿದ ಕತೀರಿ ಇದು. ಈಗ ನಮ್ಮ ನ್ಯೂಸ್ನವ್ರ ಕೇಳ್ಯಾರ್ರಿ, ಬೆನ್ ಹತ್ಯಾರ್ರಿ ಈಗ. ಹೌದಾ, ಇತ್ತ, ಹೆಂಗ, ಎಲ್ಲಿ ಹುಟ್ಟಿತ್ತ, ಏನ್ ಮಾಡಿತ್ತು, ಗಂಡ ಯಾರು, ಮಕ್ಳು ಯಾರು, ಅವ್ರ ಫ್ಯಾಮ್ಲಿ ಎಲ್ಲೈತಿ, ಎಲ್ಲಾನು ಕೆದ್ಕಾಕತ್ಬಿಟ್ರಿ. ಮಟ್ಟಣ್ಣ ನಮ್ಮ Mahesh Shetty timarody ಅವ್ರೆ, ಯಾ ಕಾಲ್ದಾಗದಿರಿ ನೀವು? ಈ ಮಾಧ್ಯಮದವ್ರ ಕೈಯಾಗ ಸಿಕ್ಕ್ರ ಸಿ ಬಿ ಐ ಇನ್ವೆಸ್ಟಿಗೇಷನ್ ಮಾಡೋದಿಲ್ಲ, ಆ ನಮೂನಿ ಇನ್ವೆಸ್ಟಿಗೇಷನ್ ಮಾಡಿ ಕೈ ಬಿಡ್ತಾರ. ಇದು ನಿಮ್ಗೆ ಅರಿವಿಗೆ ಬರ್ಲಿಲ್ಲನ? ಹಂಗ ಬರ್ತತ್ರಿ. ಜನಗಳನ್ನ ಮೂರ್ಖ ಮಾಡೋದು ಎಲ್ಲರಿಗೂ ಗೊತ್ತಾಗ್ಬಿಡತ್ತೆ ನಿಮಗೀಗ. ಅವ್ರು ಎಸ್ ಐ ಟಿ ಕಚೇರಿಗೆ ಹೋಗಿ ಸುಮ್ಮನೆ ಮುಕುಳಿ ಮುಚ್ಕೊಂಡ್ ಬರೋದು ಬಿಟ್ಕೊಟ್ಟು ಮಾಧ್ಯಮಗಳಿಗೆ ಹೇಳಿಕೆ ಕೊಡತ್ತಾರ್ರಿ. ಮಟ್ಟಣ್ಣ Mahesh Shetty timarody ಅವ್ರೆ, ಆ ಮನುಷ್ಯಾಗ ಏನ್ ಹೇಳಿ ಕಳ್ಸಿರಿ? ಅವ್ ಏನೇನಾರ ಮಾತಾಡಿ ಕಾಸ ನಮ್ಮನ್ನೆಲ್ಲಾ ಸಿಗಸಾಕತ್ತಾನಲ್ರಿ. ಅಲ್ಲ, ಈ ಮಾಧ್ಯಮದವ್ರ ಕೈಯಾಗ ಸಿಕ್ಕ ಎಂತೆಂಥವ್ರು ಬದುಕಿ ಉಳ್ದಿಲ್ಲ. ಇಂಥ ಪುಟ್ಗೋಶಿಗಳು ಹೋಗಿ ಸಿಕ್ಕ್ರ ಕೇಳ್ಯಾರನ್ರಿ, ಕೊರಿತಾರ ಹೆಚ್ಚ. ಜನರ ಮುಂದೆ ಎಸ್ ಐ ಟಿ ಅವ್ರ ತನಿಖೆ ಮಾಡಿ ಇಡಕ್ಕಿಂತ ಮೊದಲ ಇವರ ಇಟ್ಟಿರ್ತಾರ್ರಿ. ನೋಡ್ರಿ, ಅಲ್ಲಿ ಎಸ್ ಐ ಟಿ ಕಚೇರಿ ಮುಂದೆ ನಿಂತ್ಕೊಂಡ್ ಕಾಸ ಮಾಧ್ಯಮಗಳಿಗೆ ಏನ್ ಹೇಳಿಕೆ ಕೊಡತ್ತಾನ ಈ ಮನುಷ್ಯ.
ಮಾಡಿದ್ರಲ್ಲ ಸರ್, ಅಲ್ಲಿ ಏನೋ ಊತ ಹಾಕೋದನ್ನು ಕೂಡ ನಾನು ಅಂಗಡಿಯಿಂದನೇ ನೋಡಿದ್ದೇನೆ ಸರ್, ಆ ಪ್ಲೇಸಲ್ಲಿ.
ಅಲ್ರೋ ಮಾರಾಯ, ಈ ವ್ಯಕ್ತಿನ ಕಳ್ಸೋದ್ ಕಳ್ಸಿರಿ, ಮಾಧ್ಯಮದವರೆಲ್ಲ ಊಟ ಮಾಡಿ ಮಕ್ಕೊಂಡ್ ಮೇಲಾರ ಕಳ್ಸ್ಬೇಕಿಲ್ರಿ ಇವನ. ಈ ಮನುಷ್ಯ ಭೀಮ ಸಾಯಂಕಾಲ ಐದ್ ಗಂಟೆಕ ಹೆಣ ಹೂತಿದ್ದ ನಾನು ನೋಡೀನಿ ಅಂತಾನ. ಇವ ಯಾ ಹೆಣದ ಬಗ್ಗೆ ಮಾತಾಡತಾನ? ಆಕಸ್ಮಿಕವಾಗಿ ಸತ್ತ ಹೆಣ ಹೂತಿದ್ದನ್ ನೋಡ್ಯಾನು ಅಥವಾ ಅತ್ಯಾಚಾರ ಮತ್ತು ಕೊಲೆ ಆಗಿದ್ದನ್ನು ನೋಡ್ಯಾನೋ? ಏನ್ ತಿಳಿಯವಲ್ಲದಿದ ನೀವ ಹೇಳ್ರಿಪ್ಪ. ಸಾಯಂಕಾಲ ಐದ್ ಗಂಟೆ ಟೈಮಿಗೆ ಅದು ರಸ್ತೆ ಬದಿ ಎಂತ ಹೆಣ ಹೂತಾರು?
ಆಕಸ್ಮಿಕವಾಗಿ ಸತ್ತಿದ್ದ ಹೆಣ ಹೂಳ್ತಾರೋ, ಏನ ಅತ್ಯಾಚಾರ ಕೊಲೆ ಆಗಿದ್ದ ಹೆಣ ಹೂಳ್ತಾರೋ? ಇದು ನಮ್ಮನ್ನ ಸಿಕ್ಕಾಕ್ಸೋ ಒಂದು ಪ್ಲಾನ್ ಅಂತೀರಿ, ಏನಂತೀರಿ ಇವ್ರು ಮಾಧ್ಯಮದವ್ರ? ನೀವು ಒಂದ್ ಸ್ವಲ್ಪ ಥಿಂಕ್ ಮಾಡ್ರಿ, ವಿಚಾರ ಮಾಡ್ರಲ್ಲ. ಅದು ಸಾಯಂಕಾಲ ಐದು ಗಂಟೆಕ ಆ ಬೋರ್ಡೆ ಭೀಮ್ ಏನೋ ತಗೊಂಡ್ಬಂದಂತ ಅಂಬಾಸಡರ್ ಕಾರ್ನಾಗ ಅಲ್ಲಿ ರಸ್ತೆ ಪಕ್ಕ ಗುಂಡಿ ಹೋಗದ ಕಾಸು ಹೋಗಿದನ್ನ ನೋಡಿದಂತ ಸಾಯಂಕಾಲ ಐದು ಗಂಟೆಗೆ. ಇವ್ ಹೇಳ್ತಾನ್ರಿ ದೀಡ್ತಲಿ ಪಂಡಿತ, ನಾನು ಹಿಂದಿನ ವಿಡಿಯೋದಾಗ ಇದೆಲ್ಲ ನಡೀದಿಲ್ಲ ಮಟ್ಟನ್ನ ಅಂತ ಕಾಸ ಹೇಳೇನ್ರಿ. ಬೇಕಂದ್ರ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ವಿಡಿಯೋ ಲಿಂಕ್ ಕೊಟ್ಟಿರ್ತಾನೆ, ಹೋಗಿ ನೋಡ್ರಿ. ಸಿಕ್ಕಾಕೊಳ್ಳಂಗ್ ಪ್ಲಾನ್ ಮಾಡ್ರು ಮಾಡ್ರಿ, ಇನ್ನೂ ಪ್ಲಾನ್ ಮಾಡ್ಬೇಕು ನಮಗ. ನಿಮ್ಮ ಪ್ಲಾನ್ ಬೇಕಾಗೈತ್ ನಮಗ. ಪ್ಲಾನ್ ಮಾಡ್ರಿ, ಸಿಕ್ಕಾಪಟ್ಟೆ ಪ್ಲಾನ್ ಮಾಡ್ರಿ. ಆಯ್ತು, ಇದು ಫ್ಲಾಪ್ ಆಕತಿ ಗೊತ್ತೈತ್ ನಮಗ. ನೀವೇನ್ ಎಸ್ ಐ ಟಿ ಕಚೇರಿಗೆ ಇಬ್ಬರನ್ನ ಕಳ್ಸಿರಲ್ರಿ ಮಟ್ಟಣ್ಣವ್ರ, ಇದು ಫ್ಲಾಪ್ ಆಗತ್ತೆ. ಮುಂದೆ ಏನಾರ ಪ್ಲಾನ್ ಐತೇನ್ರಿ? ಇದ್ರ ಗಸಗ್ನ ಹೇಳ್ರಲ್ಲ, ಆ ಪ್ಲಾನ್ ಫಾರ್ಮ್ ಮಾಡ್ರಿ. ಗಿರೀಶ್ ಮಟ್ಟಣ್ಣ, ನಂದೊಂದು ಸಜೆಷನ್ ನಿಮಗ, ನೀವು ಅವ್ರನ್ನ ಇವ್ರನ್ನ ಕಳ್ಸೋ ಬದ್ಲಿ ಡೈರೆಕ್ಟ್ ಆಗಿ ಎಸ್ ಐ ಟಿ ಅವ್ರ ಮುಂದೆ ನೀವೇ ಹೋಗ್ಬಿಡ್ರಿ. ಆ ಬುರುಡೆ ಭೀಮಾ ಹೆಣ ಹೂತಿದ್ದ ನನ್ನ ಕಣ್ಣಾರೆ ನೋಡೇನಂತೆ ಕಾಸ ಎಸ್ ಐ ಟಿ ಅವ್ರಿಗೆ ಸಾಕ್ಷಿ ಆಗ್ಬಿಡ್ರಿ. ಇದಕ್ಕಿಂತ ಬೆಸ್ಟ್ ಪ್ಲಾನ್ ಯಾವ್ದು ಇರಕಿಲ್ಲ, ಉಳಿದಿರೋದು ಅದೊಂದೇ ಈಗ. ಯಾಕಂದ್ರ ನೀವೇನ್ ಹೇಳಿ ಕಳಿಸ್ತೀರೋ ಅವ್ರು ಹಿಂಗ್ ಹೇಳ್ಕೊತ ಕುಂತ ಬಿಡ್ತಾರ. ಸಂಜೆ ಮುಂದೆ ಐದ್ ಗಂಟೆಗೆ ಯಾವರ ಹೆಣ ಹೋಗಿತಾರನ್ರಿ? ಅತ್ಯಾಚಾರ ಕೊಲೆ ಮಾಡಿದ್ದು ಹೆಣ ಹೋಗಿತಾರ ಯಾವರ? ನೀವರ ಹೇಳ್ರಿಪ್ಪ ಸ್ವಲ್ಪ ಜನಗಳ. ಈ ರೀತಿ ಆದ್ರ ಇದೆಲ್ಲ ಯಾವಾಗ ಬಗೆಹರಿದು? ನಾವ್ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಯಾವಾಗ ತೆಳಗಿಳಿಸೋದು? ಮತ್ತೆ ಎಸ್ ಐ ಟಿ ಅವ್ರ, ಏ ನೀ ಇಲ್ಲಿ ಅವಲ್ಲ, ನೀ ಯಾವಾಗ ನೋಡಿ ಹೆಣ ಹೂತಿದ್ದನ ಅಂತ ಕೇಳಿದ್ರ ಅದಕ್ಕೂ ಒಂದು ನನ್ ಕಡೆ ಸಜೆಷನ್ ಐತ್ರಿ. ಹೆಂಗೂ ನೀವು ಧರ್ಮಸ್ಥಳದೊಳಗ ಸಾಮೂಹಿಕ ವಿವಾಹದಾಗ ಮದ್ವೆ ಆಗಿರಿ. ಅಲ್ಲಿ ಮದ್ವೆ ಆದ್ಮೇಲೆ ಛತ್ರದಾಗ ಊಟ ಮಾಡಿ ಟಾಯ್ಲೆಟಿಗೆ ಹೋದಾಗ, ಅದಕ್ಕೆ ಟಾಯ್ಲೆಟಿಗೆ ಹೋದಾಗ ಸ್ವಾಮಿ ಅಣ್ಣಪ್ಪನ ದೇವಸ್ಥಾನದ ಮುಂದ ಭೀಮಾ ಹೆಣ ಹುಳುದನ್ನ ನೋಡೇನಿ ಅಂತ ಕಾಸು ಹೇಳ್ಬಿಡ್ರಿ. ನಿಂಬುದಂದ್ರ ಪರ್ಫೆಕ್ಟ್ ಕೇಸ್ ಇರ್ತದೆ. ಯಾಕಂದ್ರೆ ಹೆಂಗ್ ಹೇಳ್ಬೇಕು ಅನ್ನೋದು ನಿಮ್ಗೆಲ್ಲ ಗೊತ್ತೈತಿ. ನೀವ್ ಯಾರನ್ನೋ ಕಳ್ಸೋದು, ಅವ್ರ ಏನೋ ಹೇಳೋದು. ಸಾಯಂಕಾಲ ಐದ್ ಗಂಟೆಗೆ ಯಾವರ ಅತ್ಯಾಚಾರ ಕೊಲೆ ಮಾಡಿದ್ದನ್ನ ಹೆಣ ಹೋತಾನನ್ರಿ ರಸ್ತೆ ಪಕ್ಕ. ಎಂತ ಮಂದಿ ಹುಟ್ಟಿದ್ರಿ ಓ ಮಾರಾಯ. ಹಿಂಗ ಏನಾರ ಆತಂದ್ರ ಗಿರೀಶ್ ಮಟ್ಟಣ್ಣವ್ರೆ, ನಾವು ಸೌಜನ್ಯ ಹೋರಾಟಗಾರರು ಏನಾರ ಅನ್ಕೊಂಡಿದ್ವಲ್ಲ, ಜೆ ಸಿ ಬಿ ಅನ್ನ ಜೆ ಸಿ ಬಿ ಅನ್ನ ಅಣ್ಣಪ್ಪ ದೇವಸ್ಥಾನಕ್ಕೆ ಹೋಗಿಸಿ ಎಲ್ಲಾ ಕೆದರಿ ನೆಲಸಮ ಮಾಡಿ ಅಂತ ಕಳ್ರದಿರೋ ನೀವು. ಇರ್ಲಿ. ಆದ್ರ ನಿಜ ಏನ್ರಿಪ್ಪ ಅಂದ್ರ, ಸರ್ಕಾರ ದೇವಸ್ಥಾನದ ದೇಣಿಗೆ ಹಣವನ್ನ ತಗೊಂಡು ಮಸೀದಿ ಚರ್ಚ್ಗಳಿಗೆ ಸಾವಿರಾರು ಕೋಟಿ ರೂಪಾಯಿ ದೇಣಿಗೆ ನೀಡ್ತೈತ್ರಿ. ಆದ್ರ ನಮ್ ದೇವಸ್ಥಾನಗಳಿಗೆ ಎಷ್ಟು ಕೊಡ್ತಾರೆ? ಒಬ್ಬ ವೀರೇಂದ್ರ ಹೆಗ್ಗಡೆ ಅವ್ರು ಇಂಥ ಸಂಸ್ಥೆ ಕಟ್ಟಾರಲ್ಲ, ಆ ಸಂಸ್ಥೆ ಕಟ್ಟಕ್ಕೆ ಎಷ್ಟು ಕಷ್ಟ ಆಗಿರ್ತೈತಿ. ಇಂಥ ಕಳ್ಳ ನನ್ನ ಮಕ್ಳು ಬಂದು ಆ ಸಂಸ್ಥೆ ಹಾರಿಗೆಡಿಸ್ಬೇಕು, ಹಳ ಹಿಡಿಸ್ಬೇಕು ಅಂತೇಳಿ ಕೆಲಸ ಪ್ರಯತ್ನ ಮಾಡಕತ್ತಾರ. ಇರ್ಲಿ, ಆ ದೇವ್ರದನಲ್ಲಿ ವೀರೇಂದ್ರ ಹೆಗ್ಗಡೆಯವರು ನಾಲ್ಕು ಸಾವಿರ ದೇವಸ್ಥಾನಗಳನ್ನ ಸಂಪೂರ್ಣ ಜೀರ್ಣೋದ್ಧಾರ ಮಾಡ್ಯಾರ. ಆದ್ರೆ ಈ ಸೌಜನ್ಯ ಹೋರಾಟಗಾರರು ತಮ್ಮ ನೀಚ ನಾಲಿಗೆಯಿಂದ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಜೈನ ಜೈನ ಅಂತ ಏನ್ ಕರೀತಾರಲ್ರಿ, ಆ ಜೈನ ವ್ಯಕ್ತಿ ಸುಮಾರು ನಾಲ್ಕು ಸಾವಿರ ದೇವಸ್ಥಾನಗಳನ್ನ ಸಂಪೂರ್ಣ ಜೀರ್ಣೋದ್ಧಾರ ಮಾಡ್ಯಾರ. ಯಾವುದೇ ಜಾತಿಗೆ ಸೀಮಿತ ಆಗಿಲ್ಲ ಅವ್ರು ಮಾಡಿದ್ದು, ಯಾವುದೇ ಒಂದು ಪಂಥಕ್ಕೆ ಸಂಬಂಧಪಟ್ಟಿದ್ದಲ್ಲ. ಸುಮಾರು ಇಪ್ಪತ್ತೆಂಟು ಸಾವಿರ ದೇವಸ್ಥಾನಗಳಿಗೆ ನಾಲ್ಕರಿಂದ ಏಳು ಲಕ್ಷದವರೆಗೂ ದೇಣಿಗೆ ಕೊಟ್ಟರು. ಇಷ್ಟೆಲ್ಲಾ ಧರ್ಮ ಕಾರ್ಯಗಳನ್ನ ಮಾಡಿದ ಪೂಜ್ಯರಿಗೆ ಮುಪ್ಪಾವಸ್ಥೆಯಲ್ಲಿ ಇಂಥ ಒಂದು ದುಸ್ಥಿತಿ ತಂದಿಟ್ಟ ಈ ಸೌಜನ್ಯ ಹೋರಾಟಗಾರರು, ಸೋ ಕಾಲ್ಡ್ ಸೌಜನ್ಯ ಹೋರಾಟಗಾರರಿಗೆ ಒಳ್ಳೆ ಸಾವಂತೂ ಬರುದಿಲ್ರಿ. ಆ ಅಣ್ಣಪ್ಪ ನೋಡೇ ನೋಡ್ತಾರ. ನಮಸ್ಕಾರ.